ಹಲೋ ನಮಸ್ಕಾರ, ನಾನು ನಿಮ್ಮ Rakshith Shedimane. ಇವತ್ತು ಎಂಥ ಕೆಲಸ ಅಂದರೆ, 2 ವಾರ ರಜೆ ಎಲ್ಲ ಉಡುಪಿ ಬದಿ ಬರಲೆ, ನಿನ್ನೆ ಬಂದದ್ದು. ಇಲ್ಲೆಲ್ಲ ಕಂಡ್ರೆ ಧೂಳು ರಾಶಿ ಎಲ್ಲ ತೋರಿಸ್ತಿ ಕಾಣಿ. ಇದು ಮಾ ಒಂದು ಲೈಟಿಂಗ್ ಐಟಮ್ ವಯರ್ ಅದೆಲ್ಲ ಇಲ್ಲೆಲ್ಲ ಇತ್ತು, ಎಲ್ಲ ಚಾಲಾಪಿಲ್ಲ ಇಕೊಂಡಿತ್ತು ಎಲ್ಲ ಅದೇ ಗುಡಿಸ್ತಾ ಇದ್ದಿ. ಒಂದ್ಸಲ ಕ್ಲೀನ್ ಆದ್ರೆ ಒಳ್ಳೆ ಆಯ್ತು. ಧೂಳು ಜಾಸ್ತಿ, ಬಟ್ಟೆ ಗಿಟ್ಟೆ ಎಲ್ಲ ಇಲ್ಲೇ ರಾಶಿ ಬಿದ್ದಿತ್ತು. ಎಲ್ಲ ಒಂದ್ಸಲ ಕ್ಲೀನ್ ಮಾಡುತ್ತು. ಕ್ಲೀನ್ ಆದ್ಮೇಲೆ ಒಂದು ವಿಡಿಯೋ ಹಾಕ್ತಿ ಕಾಣಿ ಎಷ್ಟು ಕ್ಲೀನ್ ಆಯ್ತು ಅಂತ. ಶೆಕಿ ಮಾರೆ, ಭಯಂಕರ ಶೆಕಿ. ಶೀಟ್ ಹೈಟ್ ಕಮ್ಮಿ, ಹಂಗಾಗಿ ಫ್ಯಾನ್ ಹಾಕ್ರು ಬಿಸಿ ಗಾಳಿಯೇ ಜಾಸ್ತಿ. ಮಳಿ ಯಾರು ಮಳಿ, ಬಿಸಿಲು ಬಂದರೆ ಶೆಕಿ, ಒಂದೆರಡಲ್ಲ ಮಾರೆ, ನಾನು ಎರಡೂ ಆತಿಲ್ಲ ನಾನು. ಅದಾರು ಇದು, ಇದಾರು ಅದು. ಎಲ್ಲ ಕ್ಲೀನ್ ಮಾಡ್ತೆ ಫಸ್ಟೇ, ಕಡೆಗೆ ಒಂದು ವಿಡಿಯೋ ಹಾಕ್ತೆ. ಓಕೆ. ಅಂತೂ ಇಂತೂ ಮುಗೀತು. ಒಂದ್ಸಲ ಸಾಧಾರಣ ಕ್ಲೀನ್ ಆಯ್ತು, ತೋರಿಸ್ತೀನಿ ನಿಮಗೆ. ಕ್ಲೀನ್ ಆಯ್ತು, ಸುಮಾರು ಧೂಳಿದ್ದಿತ್ತು ಎಲ್ಲ ಒಂದ್ಸಲ ಆಯ್ತು. ಇನ್ನೊಂದು 2 ದಿನದಂಗೆ ಪುನಃ ಹಂಗೆ ಆಗ್ತು. ಕ್ಲೀನ್ ಮಾಡಿದ್ದಿ ಕಾಣಿ, ಎಲ್ಲ ಕ್ಲೀನ್ ಆಯ್ತು, ಇಲ್ಲೆಲ್ಲ ಕ್ಲೀನ್ ಆಯ್ತು. ಆಯ್ತು, ಮತ್ತೊಂದು ವಿಡಿಯೋ ಸಿಕ್ಕುವ, ಬಾಯ್.